ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು ಹೊಸ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ಇನ್ಸ್ಟಂಟಾಗಿ ಜೋಳದ ಹಿಟ್ಟಿನಿಂದ ಮಾಡೋ ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೀನಿ. ಇನ್ಸ್ಟಂಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಆದ್ರೆ ಸಾಕು, ಮಸ್ತಾಗಿರುವಂಥ ಟೇಸ್ಟಿಯಾಗಿರೋ ಆಮೇಲೆ ಹೆಲ್ದಿಯಾಗಿರೋಂಥ ಜೋಳದ ಹಿಟ್ಟಿನ ದೋಸೆ ಈಸಿ ಮಾಡ್ಕೊಬೋದು ರೀ. ಅದು ಹೆಂಗೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ಫಸ್ಟ್ನೇದಾಗಿ ನಾನು ಒಂದು ಕಪ್ಪು ಅಳತೆ ಒಳಗೆ ಒಂದು ಕಪ್ಪು ಕರೆಕ್ಟಾಗಿ ಜೋಳದ ಹಿಟ್ಟು ತೊಗೊಂಡೀನಿ. ಅದರ ಅರ್ಧ ಕಪ್ಪು ಬಾಂಬೆ ರವೆ, ಉಂಡೆ ರವೆ ಯಾವುದಾದ್ರೂ ತೊಗೊಳ್ರಿ, ಒಂದು ಅರ್ಧ ಕಪ್ಪು ಸಾಕಾಗತ್ತೆ. ಒಂದು ಕಪ್ ರವೆ, ಒಂದು ಕಪ್ ಹಿಟ್ಟಿದ್ರೆ ಅರ್ಧ ಕಪ್ ರವೆ ಸಾಕು. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇದನ್ನು ಡ್ರೈಯಾಗೆ ಮಿಕ್ಸರ್ ಮಿಕ್ಸಿ ಮಾಡ್ಕೋಬೇಕು ಸ್ನೇಹಿತರೆ. ಮತ್ತು ನೀರು ಹಾಕಿ ಏನು ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ, ಬೇಡ. ಆಮೇಲೆ ನೀರು ಹಾಕಿ ಕಲಸೋದು, ಬ್ಯಾಟರ್ ರೆಡಿ ಮಾಡೋದೈತಿ. ಫಸ್ಟಿಗೆ ಈ ಥರ ಡ್ರೈಯಾಗೆ ರುಬ್ಕೋಬೇಕು. ಇದನ್ನು ಒಂದು ಒಂದು ಬಾಟ್ಲಿಗೆ ಹಾಕ್ಕೊಂಡು ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತ ಬರಬೇಕು. ಆಮೇಲೆ ಸ್ನೇಹಿತರೆ, ಇದು ದಿಢೀರ್ನ ಆಗೋವಂಥದ್ದು. ಬೆಳಿಗ್ಗೆ ಏನೋ ರಾತ್ರಿ ನೆನೆಸಿಡ್ಬೇಕು, ರುಬ್ಬೇಕು ಅನ್ನೋ ಏನೋ ಏನೋ ಇದು ಅವಶ್ಯಕತೆಯೇ ಇಲ್ಲ. ಬೆಳಿಗ್ಗೆ ಎದ್ದು ಕೂಡಲೇ ದಿಢೀರ್ನ ಮಾಡ್ಕೋಬೋದು. ಒಂದು ಹತ್ತು ಐದು ನಿಮಿಷ ಇದನ್ನೆಲ್ಲ ಮಾಡ್ಕೊಂಡ್ರೆ ಐದು ನಿಮಿಷದಾಗ ಅಲ್ಲೇ ದೋಸೆ ಹಾಕಿ ಬಿಡ್ಬೋದು. ಅಷ್ಟು ಈಸಿಯಾಗಿ ಬೆಳಗಿನ ನಾಷ್ಟಾಕ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ. ಆಮೇಲೆ ಹೆಲ್ದಿನೂ ಭಾಳ ಅಂದ್ರೆ ಭಾಳ ಹೆಲ್ದಿಯಾಗಿರುತ್ತೆ ಸ್ನೇಹಿತರೆ. ಜೋಳದ ಹಿಟ್ಟಿಂದು ಕಡುಬು, ಏನದು ಪಡ್ಡು, ಆಮೇಲೆ ರೊಟ್ಟಿ, ಮುದ್ದೆ ಇಷ್ಟ ಅಷ್ಟ ಮಾಡ್ಬೋದು. ಆದರೆ ದೋಸೆನೂ ಮಾಡ್ಬೋದು, ಸಖತ್ತಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಅಕ್ಕಿ ಅಕ್ಕಿ ದೋಸೆ, ಬೇರೆ ಬೇರೆ ಎಲ್ಲ ದೋಸೆ ತಿಂತೀವಲ್ಲ, ಆ ಟೇಸ್ಟ್ಗಿಂತ ಈ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಈಗ ನೋಡ್ತಿರ್ಬೋದು, ನಾನು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಕಲಸ್ಕೊಂಡೀನಿ. ಈ ಥರ ಬ್ಯಾಟರ್ ರೆಡಿ ಆಗಬೇಕು. ಅತಿ ಫುಲ್ಲು ತೆಳು ಮಾಡ್ಕೊಬಿಡ್ರಿ, ಅತಿ ದಪ್ಪಾಗಿ ಮಾಡ್ಕೊಬಿಡ್ರಿ, ಮೀಡಿಯಮ್ ಇರಬೇಕು ದೋಸೆಗೆ ಬ್ಯಾಟರ್ ಅನ್ನೋದು. ಆ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡು ಬರಬೇಕು. ಬರೀ ಈಗ ಮ ಅದನ್ನ ಒಂದು ಐದು ನಿಮಿಷ ಟೈಮ್ ಇತ್ತಂದ್ರೆ ನೀವು ಏನಾದರೂ ಚಟ್ನಿ ಅದನ್ನೆಲ್ಲ ಮಾಡ್ಕೊಳಕ್ಕೆ ಜಸ್ಟ್ ಅದನ್ನ ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ಇಲ್ಲ ದಿಢೀರನ್ನ ಆಗಿಂದ ಆಗನ ಮಾಡ್ಕೊಬೋದು, ಅದು ಏನು ತೊಂದರೆ ಇಲ್ಲ, ಬರುತ್ತೆ ದೋಸೆ. ನಾನು ಐದು ನಿಮಿಷ ಬಿಟ್ಟಿದ್ದೆ ಚಟ್ನಿ ಅದನ್ನೆಲ್ಲ ರೆಡಿ ಮಾಡ್ಕೊಳೋವರೆಗೂ. ಈಗ ನೋಡ್ತಿರ್ಬೋದು, ನಾನು ಒಂದು ಹಂಚು ದೋಸೆ ಹಂಚು ಕಾಯಕ್ಕಿಟ್ಟು ಈಗ ದೋಸೆ ಒಯ್ಯ ಒಯ್ಯಕತ್ತೀನಿ. ನೀವು ಸ್ಟಾರ್ಟಿಂಗ್ ಈಗ ನಾವು ಅಕ್ಕಿ ದೋಸೆ ಅದೆಲ್ಲ ಮಾಡ್ತೀವಲ್ಲ ರೀ, ಫಸ್ಟಿಗೆ ಸೆಂಟ್ರಿಗೆ ಹಾಕಿ ಅದನ್ನ ಈ ಥರ ತಿಕ್ತಾನ ಹೋಗ್ತೀವಲ್ಲ, ಆ ಥರನೂ ಮಾಡ್ಬೋದು. ಇದು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬೇಕಂದ್ರೆ. ಮತ್ತು ಈ ಥರ ಸಾಫ್ಟ್ ಮೆತ್ತಗೆ ಬರಬೇಕು, ಸಾಫ್ಟಾಗಿ ಖಾಲಿ ದೋಸೆ ಥರ ಬರ್ತಾ ಟೇಸ್ಟ್ ಅಂತಂದರೆ ಈ ಥರ ಮೀಡಿಯಮ್ ದಪ್ಪ ಒಳಗೆ ಹಾಕೋಬೋದು. ಸಖತ್ತಾಗಿ ಬರುತ್ತೆ ಸ್ನೇಹಿತರೆ, ನಿಜ ಒಂದು ಸರಿ ಟ್ರೈ ಮಾಡಿ ನೋಡಿರಿ, ದಿಢೀರನ ಆಗುತ್ತೆ. ಆಮೇಲೆ ಇದು ಜೋಳ ಜೋಳದ್ದು ಯಾವುದೇ ಆಯ್ತು ರೆಸಿಪಿ ಮಾಡ್ಕೊಂಡು ತಿನ್ನೋದ್ರಿಂದ ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಭಾಳ ಬೆನಿಫಿಟ್ಸ್ ಅದಾವೆ ರೀ. ಈ ಗೋಧಿ ಹಿಟ್ಟು ಅದಿನ್ನೂ ಹೀಟ್ ಆಗೋ ಚಾನ್ಸಸ್ ಇರ್ತದೆ ಗೋಧಿದು ಏನಾದರೂ ಮಾಡ್ತೀವಿ ಅಂದಾಗ. ಅದು ಜೋಳದಿಂದ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಲ್ಲದಕ್ಕೂ ಈ ಭಾಳ ಉಪಯೋಗ ಐತಿ. ಆಮೇಲೆ ಇದು ಡೈಜೆಷನ್ ಆಗ್ತಿರಲ್ಲ ಎಷ್ಟೋ ಜನಗಳಿಗೆ. ಇದು ಜೋಳದ್ದು ಆಹಾರನ ಜಾಸ್ತಿ ಉಪಯೋಗಿಸೋದ್ರಿಂದ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಯಾಕಂದ್ರೆ ಅಷ್ಟು ಬ ದೇಹಕ್ಕೆ ಭಾಳ ಒಳ್ಳೆಯ ಇದು ಧಾನ್ಯ ಅಂತ ಹೇಳ್ಬೋದು ಇದನ್ನು, ಜೋಳನ. ಈಗ ನೋಡ್ತಿರ್ಬೋದು ನಾನು ಒಂದು ಸೈಡ್ ಹಾಕಿದೆ, ಎಲ್ಲ ಬೆಂದೈತಿ. ಈಗ ಈಸಿಯಾಗಿ ನೋಡ್ರಿ ಎಷ್ಟು ಚಂದ ಏಳಾಕತ್ತೈತಿ, ಎಲ್ಲೂ ಒಂಚೂರು ಹಿಡಿಯೋದಿಲ್ಲ ಹಂಚನ್ನ, ಅಷ್ಟು ನೀಟಾಗಿ ದೋಸೆ ಎದ್ದು ಬರ್ತೈತಿ. ಈಗ ಇದನ್ನು ಇನ್ನೊಂದು ಇನ್ನೊಂದು ತಿರುವಿ ಹಾಕಿ ಇನ್ನೊಂದು ಸರಿ ಬೇಯಿಸ್ಕೋಬೇಕು. ಕಲರ್ ನೋಡ್ರಿ ನೀವು ಎಷ್ಟು ಚಂದ ಬಂದೈತಿ. ಅದು ಕ್ಯಾಮ್ರಾ ಏನೋ ಹೊರಗಿನ ಸೂರ್ಯನ ಬೆಳಕು ಜಾಸ್ತಿ ಐತಿ, ಹಂಗಾಗಿ ಅಷ್ಟು ಕ್ಲಿಯರ್ ಕಾಣಿಸ್ತಿಲ್ಲ. ಕಲರ್ ಮಾತ್ರ ಗೋಲ್ಡನ್ ಬ್ರೌನ್ ಕಲರ್ ಏನು ಸಖತ್ತಾಗಿ ಬಂದೈತಿ ಗೊತ್ತ್ರಿ. ಬೇಕಾದ್ರೆ ಒಂದು ಸರಿ ನೀವೂ ಟ್ರೈ ಮಾಡಿ ನೋಡಿರಿ. ಜೋಳದ ಹಿಟ್ಟಿನ ದೋಸೆ ಮಾತ್ರ ಭಾರಿ ಅಂದ್ರೆ ಭಾರಿ ಇರುತ್ತೆ. ಯಾಕೆ ನಾ ಇಷ್ಟು ಹೇಳಾಕತ್ತೀನಿ ಅಂದ್ರೆ ನಿಜಕ್ಕೂ ಟೇಸ್ಟ್ ಹಾಗೆ ಇರುತ್ತೆ ಅದು. ಈಗ ಇನ್ನೊಂದು ಹಾಕಿ ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ಇಷ್ಟು ಒಂದು ಐದು ಹತ್ತು ನಿಮಿಷದಾಗ ಆರಾಮಾಗಿ ಮಾಡ್ಕೊಬೋದು ನೀವು ಈ ಥರ ಜೋಳದ ಹಿಟ್ಟಿನ ದೋಸೆನ. ಸಖತ್ತಾಗಿರ್ತೈತಿ. ಈಗ ಇನ್ನೊಂದು ದೋಸೆ ಹಾಕಿ ತೋರ್ಸಾಕತ್ತೀನಿ ನೋಡ್ರಿ ಸ್ನೇಹಿತರೆ. ಇಷ್ಟ ಈಸಿ, ಏನು ಕೆಲಸ ಏನೂ ಇಲ್ಲ. ಆಮೇಲೆ ಇದನ್ನು ನೀರು ದೋಸೆ ಮಾಡ್ಕೋಬೋದು. ಅಂದ್ರೆ ನೀರು ದೋಸೆ ಅಂದ್ರೆ ಈಗ ಗರಿ ಗರಿಯಾಗಿ ತೆಳ್ಳಗೆ ಬರುತ್ತಲ್ರಿ ಆ ಥರ. ಅದನ್ನು ಇದಕ್ಕೂ ಒಂಚೂರು ನೀರು ಜಾಸ್ತಿ ಹಾಕ್ಕೊಂಡು ಕಲಸ್ಕೋರಿ. ಅದನ್ನು ತವಾದ ಮೇಲೆ ಹೆಂಗೆ ಬೇಕು ಹಂಗೆ ಅದು ತವಾ ತುಂಬಾ ಹಾಕಿಬಿಟ್ರೆ ಈಸಿಯಾಗಿ ಏನೋ ಕ್ರಿಸ್ಪಿಯಾಗಿ ನೀರು ದೋಸೆ ಕ್ರಿಸ್ಪಿಯಾಗಿ ದೋಸೆ ಬರ್ತೈತಿ. ಆ ಥರನ ಮಾಡ್ಕೋಬೋದು. ನೆಕ್ಸ್ಟ್ ಟೈಮು ನಿಮ್ಗೆ ಅದನ್ನ ಆ ಥರ ಮಾಡೋದನ್ನ ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ನಾನು ಸಿಂಪಲಾಗಿ ಮಾಮೂಲಿ ದೋಸೆನ ಹಾಕಿ ತೋರ್ಸಾಕತ್ತೀನಿ ನಿಮ್ಗೆ. ಭಾಳ ಟೇಸ್ಟಾಗಿ ಬರ್ತದೆ ಸ್ನೇಹಿತರೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿರಿ ಸ್ನೇಹಿತರೆ. ನೋಡಿದ್ರಲ್ಲ ಏನು ಸಖತ್ತಾಗಿ ಬರಾಕತ್ತೈತಿ ದೋಸೆ ಅಂತೇಳಿ. ಒಂದ್ಸರಿ ನೀವು ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ. ಸಿಗ್ತೇನೆ ಮುಂದೆ ಒಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.